ಎಲ್ಲರಿಗೂ ಸ್ವಾಗತ. ಇದು ನಿಮ್ಮನೆಯ YouTube channel ನಮ್ಮ ಸಂಸ್ಕೃತ. ಈ ಚಾನಲ್ ಇಷ್ಟ ಆದರೆ Subscribe ಮಾಡಿ ಮತ್ತು ತಪ್ಪದೇ ಶೇರ್ ಮಾಡಿ. ಇದು ನಮ್ಮ ಸಂಸ್ಕೃತ, ಇದು ನಮ್ಮೆಲ್ಲರ ಸಂಸ್ಕೃತ. ಹಾಗಾದರೆ ನಮ್ಮ ಸಂಸ್ಕೃತದ ಮಹತ್ವವೇನು? ಅದನ್ನು ಅರಿತುಕೊಳ್ಳೋಣ ಬನ್ನಿ. ಅಗ್ರತ ಸಂಸ್ಕೃತಂ ಮೇಸ್ತು ಪುರತೋ ಮೇಸ್ತು ಸಂಸ್ಕೃತಂ, ಸಂಸ್ಕೃತಂ ಹೃದಯೇ ಮೇಸ್ತು ವಿಶ್ವವದ್ಯಸ್ತು ಸಂಸ್ಕೃತಂ. ಅರ್ಥಾತ್ ನನ್ನ ಮುಂಭಾಗದಲ್ಲಿ ಸಂಸ್ಕೃತ ಇರಲಿ, ನನ್ನ ಹಿಂಭಾಗದಲ್ಲೂ ಕೂಡ ಸಂಸ್ಕೃತ ಇರಲಿ, ನನ್ನ ಹೃದಯದಲ್ಲಿ ಸಂಸ್ಕೃತ ರಾರಾಜಿಸುತ್ತಿರಲಿ, ವಿಶ್ವದ ತುಂಬೆಲ್ಲ ನಮ್ಮ ಸಂಸ್ಕೃತ ವಿಜಯೋತ್ಸವ ಮೆರೆಯುತ್ತಿರಲಿ. ದೇವರ ಭಾಷೆಯಾದ ಸಂಸ್ಕೃತವನ್ನು ನಾವೆಲ್ಲರೂ ಮಾತನಾಡುತ್ತಿದ್ದೇವೆ ಮತ್ತು ನಮ್ಮ ಮಕ್ಕಳಿಗೆ ಕಲಿಸುತ್ತಿದ್ದೇವೆ. ನಮ್ಮ ಸಂಸ್ಕೃತದಲ್ಲಿರುವ ಮಹಾಸ್ತೋತ್ರಗಳು ನಮ್ಮ ಕಲ್ಪನೆಗೆ ತಕ್ಕ ರೀತಿಯಲ್ಲಿ ಅರ್ಥವನ್ನು ವ್ಯಕ್ತಪಡಿಸುವುದನ್ನು ಕೇಳಿದರೆ ಮನ ರೋಮಾಂಚನವಾಗುತ್ತದೆ. ಇಂತಹ ಸಂಸ್ಕೃತವನ್ನು ಅನುಭವಿಸುತ್ತಿರುವ ನಾವೇ ಸರ್ವಶ್ರೇಷ್ಠರು. ಕೊನೆಯದಾಗಿ, ನಮ್ಮ ಸಂಸ್ಕೃತ ಎನ್ನುವುದು ಸಿಹಿ ನೀರಿನ ಸಮುದ್ರವಾಗಿದೆ. ಆ ಸಿಹಿ ನೀರಿನ ಸಮುದ್ರದ ಒಂದು ಹನಿ ನೀರಿನ ಭಾಗವೇ ಈ ನಮ್ಮ ಸಂಸ್ಕೃತ YouTube channel. ಈ ಚಾನಲಿನ ಮುಖ್ಯ ಉದ್ದೇಶ ಮನರಂಜನೆ ಮಾತ್ರವಲ್ಲ, ನಮ್ಮ ಸಂಸ್ಕೃತವನ್ನು ಅನುಭವಿಸುವ ಒಂದು ಮಾಧ್ಯಮವಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ Subscribe ಮಾಡಿ ಮತ್ತು ತಪ್ಪದೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.